ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನಮ್ಮ ಅಡಿಕೆ ಮರಗಳು ಏನಕ್ಕೆ ಈ ಥರ ಕಂದು ಈ ಕೆಂಪು ಕಲರ್ ಅರಿಶಿನ ಕಲರ್ ಆಗತ್ತೆ ಅಂತ ಸುಮಾರು ಜನ ಕೇಳಿದ್ರಿ. ಸೊ ಇದಕ್ಕೆ ಪರ್ಯಾಯ ಏನು ಮತ್ತು ಏನಕ್ಕೋಸ್ಕರ ಹೀಗಾಗತ್ತೆ ಅನ್ನೋದನ್ನು ಇವತ್ತು ನಿಮಗೆ ಸಂಕ್ಷಿಪ್ತವಾಗಿ ವಿವರಣೆ ಕೊಡ್ತೀನಿ ನೋಡಿ. ಸೊ ಇದು ನೋಡಿ, ತೋಟ ಇರೋದು ಈಗ ಟೇಪರ್ ಆಗಿದೆ. ಸೊ ಅಲ್ಲಿ ದಿಣ್ಣೆಯಿಂದ ಹಿಡಿದು ಹೀಗೆ ಸ್ಲೋಪಾಗಿ ಬಂದು ಮತ್ತು ಈ ಕಡೆ ದಿಣ್ಣೆ. ಸೊ ಏನಾಗತ್ತೆ, ಮಳೆಗಾಲದಲ್ಲಿ ಬರೋಂಥ ನೀರೆಲ್ಲವೂ ಸಹ ಬಂದು ಇಲ್ಲಿ ಶೇಖರಣೆ ಆಗುತ್ತೆ, ಅಂದರೆ ಸ್ವಲ್ಪ ನಿಲ್ಲತ್ತೆ. ಏಕೆಂದರೆ ಇಡೀ ತೋಟ ಫುಲ್ಲು ಹಾಗೇ ಇರೋದು. ಹಾಗಾಗಿ ಏನು ಮಾಡುತ್ತೆ, ಎರಡೂ ಕಡೆಯಿಂದ ಬರುವಂಥ ನೀರು ಈ ಪರ್ಟಿಕ್ಯುಲರ್ ಸ್ಥಳದಲ್ಲಿ ಸ್ವಲ್ಪ ಆದಷ್ಟು ನಿಲ್ಲುವಂಥ ಚಾನ್ಸಸ್ ಜಾಸ್ತಿ, ಮತ್ತು ನಿಂತು ಹರಿದು ಹೋಗೋದ್ರಿಂದ ಇಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ. ಮತ್ತು ಮಳೆಗಾಲ ಮುಗಿದ ನಂತರವೂ ಸುಮಾರು ಒಂದರಿಂದ ಒಂದೂವರೆ ತಿಂಗಳು, ಯಾಕೆಂತಂದರೆ ಇದು ಜೇಡಿ ಮಣ್ಣು, ಹಾಗಾಗಿ ಇಲ್ಲಿ ತೇವಾಂಶ ಹಾಗೆ ಉಳಿದಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ಆ ಟೈಮಲ್ಲಿ ರೈತರು ಏನು ಮಾಡ್ತಾರೆ ಅಂತಂದರೆ, ಅಲ್ಲಿನ್ನೂ ಶೀತ ಇದೆ ಗಿಡಗಳು, ಅರು ಯಾಕೆಂದರೆ ಮಳೆಯಲ್ಲಿ ಜಾಸ್ತಿ ನೀರಾಗಿರೋದ್ರಿಂದ ಗಿಡಗಳು ಆಲ್ಮೋಸ್ಟ್ ಆಲು ಯೆಲ್ಲೋ ಕಲರ್ಗೆ ಟರ್ನ್ ಆಗಿರುತ್ತೆ. ಈಗ ಏನು ನೀವು ನೋಡ್ತಿದ್ದೀರಲ್ಲ, ಈ ಥರ ಯೆಲ್ಲೋ ಟರ್ನ್ ಆಗಿರುತ್ತೆ. ಸೊ ಆಗ ಅವ್ರೇನು ಮಾಡ್ತಾರೆ, ನೀರಿನ್ನೂ ಶೀತ ಆಗಿದೆ ಗಿಡಕ್ಕೆ, ಈಗಲೇ ನೀರು ಬಿಡೋದು ಬೇಡ, ಸ್ವಲ್ಪ ಒಣಗಲಿ ತಡೀರಿ, ನೆಲ ಒಣಗಲಿ ನೆಲ ಒಣಗಲಿ ಅಂತ ನೆಲ ಏನೋ ಒಣಗುತ್ತೆ, ಅಷ್ಟರೊಳಗೆ ಗಿಡನೂ ಸಹ ಆಲ್ಮೋಸ್ಟ್ ಆಲ್ ಒಣಗ್ತಾ ಹೋಗುತ್ತೆ. ಸೊ ಇದೇನಕ್ಕೆ ಈ ಥರ ಬರ್ನ್ ಆಗುತ್ತೆ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತಂದರೆ, ಫಸ್ಟ್ನೇ ಕಾರಣ ನೀರು ಬಿಡದೇ ಇರೋಂಥದ್ದು. ಎರಡನೇ ರೀಸನ್ ಏನಪ್ಪ ಅಂತಂದರೆ, ನೋಡಿ, ನಮಗೆ ಸೂರ್ಯ ಹುಟ್ಟೋದು ಈ ದಿಕ್ಕಲ್ಲಿ, ಈಗೇನೋ ಈ ಪೂರ್ವ ದಿಕ್ಕಲ್ಲಿ ಸೂರ್ಯ ಹುಟ್ಟುತ್ತಾನೆ. ಸೊ ಸೂರ್ಯ ಹುಟ್ಟಿದಾಗ ಏನಾಗುತ್ತೆ, ಅಪ್ ಟು ಹನ್ನೆರಡು ಗಂಟೆ ಗಂಟೆ ಪೀಕ್ ಟೈಮು ನೋಡಿ, ಈ ದಿಕ್ಕಲ್ಲಿ ಸೂರ್ಯ ಹುಟ್ಟೋ ದಿಕ್ಕಲ್ಲಿ ಗಿಡಗಳು ಫುಲ್ಲು ಗ್ರೀನರಿ ಆಗಿದೆ. ಸೊ ಅದೇ ಗಿಡ ನಿಮಗೆ ಆಪೋಸಿಟ್ ಹೋದರೆ ಬರ್ನ್ ಆಗಿದೆ. ಸೊ ಏನು ರೀಸನ್ ಅಪ್ಪ ಅಂತಂದರೆ, ಈಗ ನಮ್ಮ ಬಾಡಿಲಿ ಹೇಗೆ ಒಂದು ಕಡೆ ಸಣ್ಣದಾಗಿ ಗಾಯ ಆಗ್ತಿದೆ ಅಂತಂದರೆ ನಮ್ಮ ಎಲ್ಲ ವೈಟ್ ಬ್ಲಡ್ ಸೆಲ್ಸಲ್ಲಿ ಆ್ಯಂಟಿಬಯೋಟಿಕ್ಸ್ ಎಲ್ಲ ಹೋಗಿ ಒಂದು ಕಡೆ ಅಟ್ಯಾಕ್ ಮಾಡ್ತಾವೋ, ಸೊ ಅದೇ ರೀತಿ ಈ ಗಿಡಗಳಲ್ಲೂ ಸಹ ಈ ಕಡೆ ಇರುವಂಥ ಭಾಗದಲ್ಲಿರುವಂಥ ಎಲ್ಲ ಪೋಷಕಾಂಶಗಳು ಮತ್ತು ನೀರಿನ ಅಂಶಗಳು ಏನು ಮಾಡುತ್ತೆ, ಈ ಕಡೆ ಸ್ವಲ್ಪ ಬರ್ನ್ ಆಗ್ತಿದೆ ಅಂತೇಳಿ ಸೊ ಎಲ್ಲವೂ ಆ ಕಡೆ ಟ್ರಾನ್ಸ್ಫರ್ ಆಗ್ತವೆ. ಹಾಗೇನಾಗುತ್ತೆ, ಈ ಕಡೆ ಡ್ರೈ ಆಗ್ತಾ ಹೋಗುತ್ತೆ. ಇದನ್ನು ನಾವು ಕಂಟ್ರೋಲ್ ಮಾಡ್ಬೇಕಂದ್ರೆ ಏನು ಮಾಡಬೇಕು ಅಂದರೆ ನೀರು ಬಿಡಬೇಕು. ಅದಕ್ಕಿಂತ ಬೆಟರ್ ಅಂತಂದರೆ ನಾವು ಇದನ್ನು ಬೇಸಿಗೆ ಇನ್ನೇನು ಶುರು ಆಯಿತು ಅಂತಿದ್ದಂಗೆ, ಅಂದರೆ ಡಿಸೆಂಬರ್ ಮುಗಿತಾ ಇದೆ ಅನ್ನಂತೂ ಆಗಲೇ ನಾವು ಇದಕ್ಕೆ ಸುಣ್ಣ ಹೊಡೆದ್ಬಿಟ್ವಿ ಅಂತಂದರೆ ಆಲ್ಮೋಸ್ಟ್ ಅಲ್ಲಿ ಪ್ರೊಟೆಕ್ಷನ್ ಆಗುತ್ತೆ. ಯಾಕೆಂದರೆ ಸುಣ್ಣ ನಮ್ಮ ಯಾವುದೇ ಥರ ಕಿರಣಗಳನ್ನಾಗಲಿ ಹೀಟ್ನಾಗಲಿ ರಿಫ್ಲೆಕ್ಟ್ ಮಾಡುತ್ತೆ, ಅದು ರಿಸೀವ್ ಮಾಡಲ್ಲ. ಸೊ ಆದ ಕಾರಣಕ್ಕೆ ನಾವು ಈ ಥರ ಸುಣ್ಣನ ಹೊಡಿಲೇಬೇಕಾಗುತ್ತೆ ರೈತರಾದಂಥವ್ರು. ಸೊ ಸುಣ್ಣ ಹೊಡೆದ್ರೆ ಮುಗೀತಾ ಅಂತಂದರೆ, ಸುಣ್ಣ ಹೊಡೆದ್ಮೇಲೆ ರೈತರು ಏನು ಮಾಡ್ತಾರೆ ಅಂತಂದರೆ, ಡ್ರಿಪ್ ಇರಿಗೇಷನ್ ಮಾಡಿದರೆ ಅಥವಾ ಹಾಯಿ ನೀರಾವರಿ ಮಾಡಿದರೆ ಸುಣ್ಣ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ. ಸೊ ನೀವು ಅದನ್ನು ಬಿಟ್ಟು ಜಟ್ಟಿಡ್ತೀನಿ ಅಂತಂತಾದರೆ ಸುಣ್ಣ ಹೊಡೆಯೋದು ಕಂಪ್ಲೀಟ್ಲಿ ವೇಸ್ಟ್. ಏಕೆಂತಂದರೆ ಆ ಜೆಟ್ ನೀರು ಯಾವಾಗ ಫೋರ್ಸಾಗಿ ಹೋಗಿ ಗಿಡದ ಮೇಲೆ ಬೀಳುತ್ತೆ, ಆಗ ಆ ಸುಣ್ಣದ layers one by one one by one one by one ನಿಮಗೆ ಕಿತ್ಕೊಂಡು ಹೋಗುತ್ತೆ. ಅಪ್ರಾಕ್ಸಿಮೇಟ್ಲಿ ನೀವು ಒಂದು ಹತ್ತು ಬಾರಿ ಜಟ್ಟಿಟ್ರಿ ಅಂತಂದರೆ ಸೊ ಕಂಪ್ಲೀಟ್ಲಿ ಅದು ಲಾಸ್ ಆಗೋ ಚಾನ್ಸಸ್ ಇರುತ್ತೆ.
ಸೊ ಮರ ಏನಕ್ಕೆ ತೂತು ಬೀಳ್ತವೆ ನೋಡಿ, ಈ ಥರ ಏನಕ್ಕೆ ಡೊಕ್ಕಾಗ್ತವೆ ಅನ್ನೋ ಎಲ್ಲ ರೀಸನ್ನು ಸಹ ಇದರಿಂದನೇ. ಏಕೆ ಅಂತಂದರೆ ಬರ್ನ್ ಆದಾಗ ಏನಾಗುತ್ತೆ, ಸೆಲ್ಸ್ ಎಲ್ಲ ಆ ಕಡೆ ಹೋಗಿ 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 ಈ ಕಡೆ ಏನು ಇಲ್ದಿರೋಂತಾದಾಗ ಗಿಡಕ್ಕೆ ನಾವು ಪೋಷಕಾಂಶ ಎಕ್ಸ್ಟ್ರಾ ಕೊಟ್ವಿ ಅಂತಂದರೆ ಸೊ ರಿಕವರಿ ಆಗುತ್ತೆ. ಇಲ್ಲ ಅಂತ ಕಾಲದಲ್ಲಿ ಅದು ತೂತ ಬೀಳೋಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಅದು ಪರ್ಮನೆಂಟ್ಲಿನೂ ಸಹ ಆಗೋ ಚಾನ್ಸಸ್ ಇರುತ್ತೆ. ನಿಮಗೆ ಎಕ್ಸಾಂಪಲ್ ತೋರಿಸ್ಬೋದು ಅಂತಂದರೆ ಇಲ್ಲಿ ಈಗಿನ ನೋಡಿದೆ ತಡ್ರಿ, ಅಲ್ಲಿ ನೋಡಿ, ನೀವಿಲ್ಲಿ ನೋಡ್ಬೋದು. ಅಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ಬಿರಿ ಬಿಡೋಕ್ಕೆ ಶುರು ಆಗಿದೆ. ಸೊ ಈ ಬಿರಿ ಏನಾಗುತ್ತೆ ಅಂದರೆ ಅದೇ ಲಾಸ್ಟಿಗೆ ದೊಡ್ಡದಾಗಿ ನಿಮಗೆ ಮರ ಅಲ್ಲಿ ತೂತಾಗ್ತಾ ಹೋಗುತ್ತೆ. ಸೊ ಈ ಕಾರಣದಿಂದಾಗಿ ದಯವಿಟ್ಟು ಯಾರೇ ರೈತರಿದ್ರೂ ನಿಮ್ಮ ಶೀತದ ಜಮೀನಿತ್ತು ಅಂದರೆ ಒಂದು ದೊಡ್ಡ ಕಾಲುವೆಗಳನ್ನು ಮಾಡಿಬಿಡಿ, ನೀರು ಇಂಗೋ ರೀತಿಯಲ್ಲಿ. ಆಗಿಲ್ಲ ಅಂತಂದರೆ ಜ ಡಿಸೆಂಬರ್ ಮುಗೀತಾ ಇದೆ, ಎಲ್ಲ ಕೊಯ್ಲು ಮುಗೀತಾ ಇದೆ ಅನ್ನೋಂತಾಗ್ಲೇ ಗಿಡಗಳ ಗುಣಿಯನ್ನು ಕ್ಲೀನ್ ಮಾಡಿ ಅವಕ್ಕೆ ಸುಣ್ಣನ ಲೇಪನೆ ಮಾಡಿಬಿಟ್ರಿ ಅಂತಂದರೆ ಆಲ್ಮೋಸ್ಟ್ ಎರಡು ಗಿಡಗಳು ಸಮೃದ್ಧಿಯಾಗಿ ಬೆಳೀತಾ ಹೋಗ್ತವೆ. ಮತ್ತು ಎಲ್ಲ ಗಿಡಗಳಿಗೂ ಯಾಕಾಗಲ್ಲ ಅಂತಂದರೆ ನೋಡಿ, ಇದು ಗಿಡ ಸ್ವಲ್ಪ ದಪ್ಪ ಇದೆ, ಸೊ ಸ್ವಲ್ಪ ತಡ್ಕೊತಿದೆ, ಆದರೂ ಎಲ್ಲೋ ಇಶ್ ಆಗಿದೆ, ಅಲ್ಲಲ್ಲಿ ಸ್ವಲ್ಪ ತಡ್ಕೊಳ್ಳೋ ಕೆಪಾಸಿಟಿ ಇದೆ. ಅದು ಮತ್ತೊಂದಲ್ಲದೆ ಪಕ್ಕದಲ್ಲಿ ಕಾನಿ ಇದೆ. ಸೊ ಒಂದು ಒಂದು ಬೇರಾದರೂ ಆ ಕಡೆ ಹೋಗಿರುತ್ತೆ, ಸೊ ತಗೊಂಡೋದು ಪಿಕಪ್ ಆಗ್ತಾ ಹೋಗುತ್ತೆ. ಈ ಕಡೆಗೆಲ್ಲ ಯಾವುದೇ ರೀತಿಯ ನೀರಿನ ಸೋರ್ಸಸ್ ಇಲ್ಲ. ಸೊ ಹಾಗಾಗಿ ಅದು ಹಾಗೆ ಬರ್ಡನ್ ಆಗಿದೆ. ಸೊ ದಯವಿಟ್ಟು ರೈತ ಬಾಂಧವರು ಯಾರೆಲ್ಲ ಇದ್ದೀರಿ, ಅಡಿಕೆ ಬೆಳೆಗಾರರು, ದಯವಿಟ್ಟು ಈ ಥರ ರೂಲ್ಗಳನ್ನ ಫಾಲೋ ಮಾಡಿ. ಯಾಕೆಂತಂದರೆ ಇವೆಲ್ಲ ಹೆಚ್ಚು ಕಮ್ಮಿ ಮೂರು ವರ್ಷ ಆಗಿದೆ ಗಿಡ ಇಟ್ಟು, ಆ ಕಡೆ ದೊಡ್ಡ ಬೆಳೆದಿದೆ, ಈ ಕಡೆ ಬೆಳೆದಿಲ್ಲ. ಕಾರಣ ಶೀತ ಒಂದು, ಮತ್ತು ಸರಿಯಾದ ಪೋಷಣೆ ಇಲ್ಲದೇ ಇರೋಂಥದ್ದು ಒಂದು ಅಂತ ಹೇಳ್ಬೋದು. ಹಾಗಾಗಿ ಮೂರು ಮೂರು ವರ್ಷ ನಾಲ್ಕು ನಾಲ್ಕು ವರ್ಷ ಕಾದಂಥ ಗಿಡಗಳನ್ನು ಈಸಿಯಾಗಿ ಕಳ್ಕೊಳ್ಳೋಂಥ ಚಾನ್ಸಸ್ಗಳು ಹೆಚ್ಚಾಗಿರ್ತವೆ. ಸೊ ಆ ಕೆಲಸನ ನೀವು ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ದಯವಿಟ್ಟು ಪೋಷಣೆ ಮಾಡಿ. ಇನ್ನು ಇದೇ ಥರ ರೈತಾಪಿ ವರ್ಗದ ಹೆಚ್ಚಿನ ವಿವರಣೆಗಳಿಗಾಗಿ ನಮ್ಮ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಟಚ್ ಮಾಡಿ. ಹಾಗೆ ನಾವು ಹಾಕೋಂಥ ವೀಡಿಯೋಗಳು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಆಗಿ ಬರ್ತಾ ಹೋಗುತ್ತೆ. ಹಾಗೆ ಇದೇ ಥರ ಹೆಚ್ಚಿನ ಇನ್ಫಾರ್ಮೇಟಿವ್ ವಿಷಯಗಳನ್ನು ನಿಮಗೆ ಆದಷ್ಟು ತಲುಪಿಸೋಕ್ಕೆ ಪ್ರಯತ್ನನ ಪಡ್ತಾನೆ ಇರ್ತೀವಿ. ಸೊ ಇದೇ ಥರ ಜೊತೆಗಿರಿ ಫ್ರೆಂಡ್ಸ್. Thank you.